ನಮಸ್ಕಾರ ಸ್ನೇಹಿತರೆ, Tejas Kannada Kathegalu YouTube ವಾಹಿನಿಗೆ ಸ್ವಾಗತ ಸುಸ್ವಾಗತ. ಬೆಳ್ಳಿ ಮೋಡ ಕಾದಂಬರಿಯ ಮುಂದುವರಿದ ಭಾಗ. ಈಗಾಗಲೇ ನಾವು ಕಾರ್ಯಕ್ರಮದ ಏಳು ಭಾಗವನ್ನು ನಾವು ನಮ್ಮ ಯೂಟ್ಯೂಬ್ ವಾಹಿನಿಯಲ್ಲಿ ಅಪ್ಲೋಡ್ ಮಾಡಿದ್ದೇವೆ. ದಯವಿಟ್ಟು ಒಮ್ಮೆ ಅದನ್ನು ನೋಡಿಕೊಂಡು ನೀವು ಬಂದರೆ ನಿಮಗೆ ಈ ಕಥೆಯ ಪೂರ್ಣ ಪರಿಚಯವಾಗುತ್ತದೆ. ಈಗ ಮುಂದುವರಿದ ಭಾಗ ನೋಡುತ್ತಾ ಹೋಗೋಣ. ಮೋಹನರಾಯರ ಒಂದು ವಿಚಾರವಾಗಿ ಅಪ್ಪ, ಅಮ್ಮ ಮತ್ತು ಮಗಳಾದ ಇಂದಿರಾಳ ನಡುವೆ ಮಾತುಕತೆ ನಡೆಯುತ್ತಿದೆ. ಮೋಹನರಾಯರ ವಿಚಾರವಾಗಿ ಮದುವೆಯ ನಿರ್ಣಯವನ್ನು ತಂದೆ ತಾಯಿಗಳು ಇಂದಿರಾಳಿಗೆ ಕೊಟ್ಟಿದ್ದಾರೆ. ಇಂದಿರಾ ಏನು ಮಾಡುವುದು ಎಂದು ತನ್ನ ಮನಸ್ಸಿನಲ್ಲಿ ಯೋಚನೆ ಮಾಡುತ್ತಾ ಇರುವಾಗ ಅಲ್ಲಿಗೆ ಬಂದು ನಮ್ಮ ಕತೆ ನಿಂತಿದೆ. ಇಂದಿರಾ ಭಾರವಾದ ಹೃದಯ ಹೊತ್ತು ಹೊರಗೆ ಹೋದಳು. ತಾಯಿ ಮಗಳನ್ನು ಹಿಂಬಾಲಿಸಿದರು. ಇಲ್ಲಿಯವರೆಗೂ ನಾವು ಹಿಂದಿನ ಭಾಗದಲ್ಲಿ ನೋಡಿದ್ದೆವು. ಈಗ ಮುಂದುವರಿದ ಭಾಗ. ಇಂದಿರಾ ರಾತ್ರಿಯೆಲ್ಲವೂ ಕೂಡ ಯೋಚನೆ ಮಾಡಿ ತನ್ನ ಅಭಿಪ್ರಾಯವನ್ನ ತಾಯಿಯಾದ ಲಲಿತಮ್ಮಳಿಗೆ ಹೇಳಿದ್ದಾಳೆ. ಅವಳು ಅಂದ್ರೆ ಅವರು ರಾಯರಿಗೆ ಈ ವಿಷಯವನ್ನ ಒಂದು ಮುಟ್ಟಿಸುವಂತಹ ಒಂದು ಸಂದರ್ಭ. ಕತೆ ಹೇಗೆ ಮುಂದುವರಿಯುತ್ತದೆ ಎಂಬುದನ್ನು ನೋಡೋಣ. ಮಾರನೆಯ ದಿನ ಲಲಿತಮ್ಮ ಸಂಭ್ರಮದಿಂದ ರಾಯರ ಬಳಿಗೆ ಬಂದು, ಇಂದಿರಾ ಒಪ್ಪಿದ್ದಾಳೆ ಎಂದರು. ನೀನು ಅವಳಿಗೆ ಏನೂ ಹೇಳಿಕೊಡಲಿಲ್ಲ ತಾನೆ? ರಾಯರು ಸಂಶಯದಿಂದ ಹೆಂಡತಿಯ ಮುಖ ನೋಡಿದರು. ಇದು ಹೇಗಾಗಿದೆ ಅಂತ ಅಂದ್ರೆ, ಇಂದಿರಾ ಒಪ್ಪಿದ್ದ ಒಪ್ಪಿರುವುದು ಲಲಿತಮ್ಮ ಫೋರ್ಸ್ ಮಾಡಿ ಒಪ್ಸಿದ್ದಾರೆ ಅಂತ ಅನ್ನೋ ಒಂದು ಅಭಿಪ್ರಾಯದಿಂದ ಆ ಕೇಳ್ತಿದ್ದಾರೆ. ಅದಕ್ಕೆ ಅವರು ಹೇಳ್ತಿದ್ದಾರೆ, ಅವಳಿಗೆ ಅಷ್ಟೂ ತಿಳಿಯುವುದಿಲ್ಲವೇ? ತುಂಬು ತಾರುಣ್ಯ, ಸುಂದರವಾದ ಮುಖ, ಮೆಚ್ಚಿಕೊಳ್ಳುವ ವಯಸ್ಸು ಅವಳದು. ಇಂದಿರಾನ ಕರಿ. ಲಲಿತಮ್ಮ ಮಗಳನ್ನು ಕೂಗಿದರು. ಇಂದಿರಾ ಸಂತೋಷದಿಂದ ತಂದೆಯ ಬಳಿಗೆ ಬಂದಳು. ಅವನ್ನು ಒಪ್ಪಿಕೊಂಡಿದ್ದೀಯಾ? ಹ್ಞೂ. ಆಮೇಲೆ ನಿನ್ನ ಆಯ್ಕೆಗಾಗಿ ಪಶ್ಚಾತ್ತಾಪ ಪಡಬಾರದು. ಇಲ್ಲ, ಇಂದಿರಾ ದೃಢಸ್ವರದಿಂದ ಹೇಳಿದಳು. ರಾಯರಿಗೆ ಮಗಳ ಮುಖ ನೋಡಿ ತೃಪ್ತಿಯಾಯಿತು. ಅವಳು ತನ್ನ ಆಯ್ಕೆಯ ಬಗ್ಗೆ ಸಂಪೂರ್ಣ ಭರವಸೆ, ತೃಪ್ತಿಯನ್ನು ಹೊಂದಿದ್ದಂತೆ ತೋರಿತು. ಲಲಿತಮ್ಮ ಸಡಗರದಿಂದ, ಕಾಗದ ಬರೆದು ಅವರ ಅಭಿಪ್ರಾಯ ಏನು ಅಂತ ತಿಳ್ಕೋತೀರಾ ಎಂದರು. ನಾನು ಕಾಗದ ಬರೆಯೋದಿಲ್ಲ ಎನ್ನುತ್ತಾರೆ ರಾಯರು. ಲಲಿತಮ್ಮನಿಗೆ ನಿರಾಶೆಯಾಯಿತು. ಅವರು ಸೋತ ದನಿಯಲ್ಲಿ, ಕಣ್ಣ ಮುಚ್ಚಾಲೆ ಆಡಬೇಡಿ ಎಂದರು.
ಇಲ್ಲವೇ ಮಾರಾಯ್ತಿ, ನಾಳೆ ನಾಡಿದ್ರಲ್ಲಿ ನಾನೇ ಕಾರಿನಲ್ಲಿ ಮೈಸೂರಿಗೆ ಹೋಗಿ ಬರುತ್ತೇನೆ. ಅವನು ಹುಡುಗಿಯನ್ನ ಒಪ್ಪಿರುವುದಾದರೆ ಅವನ ತಾಯಿ ತಂದೆಯನ್ನ ಜೊತೆಯಲ್ಲಿಯೇ ಕರೆದುಕೊಂಡು ಬರ್ತೀನಿ. ಸಾಧ್ಯವಾದರೆ ಮೋಹನ ಎನ್ನುತ್ತಾ ರಾಯರು ಮಗಳ ಕಡೆ ತಿರುಗಿದರು. ಇಂದಿರಾ ಅಲ್ಲಿರಲಿಲ್ಲ. ಅವಳಾಗಲೇ ಅಡುಗೆ ಮನೆಗೆ ಓಡಿ ಹೋಗಿದ್ದಳು. ಇಲ್ಲಿಗೆ ರಾಯರು ಏನ್ ಮಾಡ್ತಾರೆ ಅಂತ ಅಂದ್ರೆ, ಮೈಸೂರಿಗೆ ಹೋಗಿ ಮೋಹನನ ಬಳಿ ಮಾತನಾಡಿ ಹಾಗೂ ಅವರ ತಂದೆಯ ತಾಯಿ ಜೊತೆಯಲ್ಲಿ ಕೂಡ ಮಾತನಾಡಿ ಅವರನ್ನ ಮನೆಗೆ ಕರ್ಕೊಂಡು ಬರೋದಕ್ಕೆ ಅವರು ಹೋಗಿದ್ದಾರೆ. ಹೋಗಿ ಬರೋದಕ್ಕಿಂತ ಮುಂಚೆ ಏನ್ ಮಾಡ್ತಾರೆ ಅಂತ ಅಂದ್ರೆ, ಮನೆಗೆ ಒಂದು ಟೆಲಿಗ್ರಾಮ್ ಅನ್ನ ಕಳಿಸ್ತಾರೆ. ಆ ಟೆಲಿಗ್ರಾಮ್ ಬಂದಂತಹ ಸಂದರ್ಭದಲ್ಲಿ ಕತೆ ಮುಂದುವರಿಯುತ್ತಾ ಹೋಗುತ್ತದೆ. ಮೈಸೂರಿನಿಂದ ಬಂದ ಟೆಲಿಗ್ರಾಮ್ ಅನ್ನು ಒಡೆಯುವುದಕ್ಕೆ ಮುಂಚೆಯೇ ರಾಯರು ಹೋಗಿದ್ದ ಕೆಲಸವೇನಾಗಿರಬಹುದು ಎಂದು ಲಲಿತಮ್ಮ ಊಹಿಸಿದ್ದರು. ಟೆಲಿಗ್ರಾಮ್ ಅನ್ನು ಕೈಲಿ ಹಿಡಿದು ಇಂದಿರಾ ಎಂದು ಕೂಗಿದರು. ಇಂದಿರಾ ಅದೇ ತಾನೇ ಆಗ ತಾನೇ ತೋಟ ಸುತ್ತಿ ಬಂದಿದ್ದವಳಾದರಿಂದ ಆಯಾಸಗೊಂಡು ಆರಾಮ ಕುರ್ಚಿಯೊಳಗೆ ಕುಳಿತಿದ್ದರು. ನೀವು ಮಲೆನಾಡು ಸೈಡ್ ಆಗಿರ್ಬೋದು ಅಥವಾ ಹಳೆ ಮನೆಗಳಲ್ಲಿ ಆರಾಮ ಕುರ್ಚಿ ಅಂತಾನೆ ಇರುತ್ತೆ. ಸೊ ಅದ್ರ ಮೇಲೆ ಕೂತಿರ್ತಾಳೆ ಇಂದಿರಾ. ಆಗ ಟೆಲಿಗ್ರಾಮ್ ಬಂದಿದ್ದನ್ನ ನೋಡ್ಬಿಟ್ಟು ಇಂದಿರಾ ಅವರ ಅಮ್ಮ ಲಲಿತಮ್ಮ ಕರೆಯಿದಾಗ, ನಿಮ್ಮಣ್ಣ ಟೆಲಿಗ್ರಾಮ್ ಮಾಡಿದ್ದಾರೆ ಮೈಸೂರಿಂದ. ಇಂದಿರಾ ಮುಖದಲ್ಲಿ ಯಾವ ವಿಧವಾದ ಭಾವವನ್ನೂ ಪ್ರದರ್ಶಿಸದೆ ಹೊರಗಿದ್ದಂತೆಯೇ ಕೈ ನೀಡಿ ಟೆಲಿಗ್ರಾಮ್ ಅನ್ನು ಒಡೆದು ಅದರಲ್ಲಿದ್ದುದನ್ನು ಮೊದಲು ತಾನೋದಿಕೊಂಡಳು. ಏನು ಬರೆದಿದ್ದಾರೆ? ಲಲಿತಮ್ಮನಿಗಾಗಲೇ ಆತುರ. ಇದು ತಾಯಿಯ ಒಂದು ನಿಜವಾದ ಆತುರ. ನಾಳೆ ಅದಕ್ಕೆ ಇಂದಿರಾ ಹೇಳ್ತಾಳೆ, ನಾಳೆ ಕಾರಿನಲ್ಲಿ ಅವರನ್ನೆಲ್ಲ ಕರ್ಕೊಂಡು ಬರ್ತಾರಂತೆ. ಹಾಗಾದ್ರೆ ಅವರು ಹೋದ ಕೆಲಸ ಹಣ್ಣಾಗಿರಬೇಕು. ನೋಡಿ, ಪದಪ್ರಯೋಗ ಎಷ್ಟು ಚೆನ್ನಾಗಿದೆ. ಹೋದ ಕೆಲಸ ಹಣ್ಣಾಗಿರಬೇಕು. ಹಣ್ಣಾಗಿರಬೇಕು ಅಂದ್ರೆ ಹೋದ ಕೆಲಸ ಆಯ್ತು ಅಂತ, ಕಾಯಾಯ್ತು ಅಂತ ಅಂದ್ರೆ ಹೋದ ಕೆಲಸ ಆಗಿಲ್ಲ ಅಂತ. ನೀನು ಪುಣ್ಯ ಮಾಡಿದ್ದೆ ಮನ್ಮಥನಂತಹ ಹುಡುಗನ ಕೈ ಹಿಡಿಯೋಕೆ. ಸಾಕು ಬಿಡಮ್ಮ. ಅಂದ್ರೆ ಇದು ಯಾವ ತರ ಅಂತ ಅಂದ್ರೆ, ಈ ಮನೆಗಳಲ್ಲೆಲ್ಲ ಛೇಡಿಸ್ತಿರ್ತಾರೆ ನೋಡ್ರಿ, ಒಳ್ಳೆ ನಿನಗೆ ಮದ್ವೆ ಸೆಟ್ ಆಯ್ತು ಅಂತಿದ್ದಂಗೆನೇನೆ ಆ ಮದುವೆ ಹುಡುಗಿ ಯಾರಿರ್ತಾರೆ, ಅಯ್ಯೋ ಹೋಗ್ಲಿ ಬಿಡ್ರಿ ಆಯ್ತು, ಎಲ್ಲರಿಗೂ ಆಗೋದೆ ನನಗೂ ಆಗೋದು, ಆ ತರ ಹೇಳ್ತಾರಲ್ವಾ, ಆ ತರ ಹೇಳ್ತಿದ್ದಾಳೆ ಇಂದಿರಾ. ಸಾಕು ಬಿಡಮ್ಮ ಎಂದಳು ಇಂದಿರಾ ನಸುಮುನಿದು. ಆಗಲೇ ಜಂಬ, ತನ್ನ ಗಂಡ ಚೆನ್ನಾಗಿದ್ದಾನೆ ಅಂತ.
ಗಂಡನಾದ ಕಾಲಕ್ಕೆ ನೋಡಿಕೊಳ್ಳೋಣ ಎಂದಳು ಇಂದಿರಾ. ಥೂ, ಅದ್ಯಾಕೆ ಹಾಗೆ ಮಾತನಾಡ್ತೀಯ? ಇವತ್ತಿಗಲ್ಲದಿದ್ದರೆ ನಾಳೆಗಾದರೂ ಅವನು ನಿನ್ನ ಗಂಡನೇ. ಸುದ್ದಿ ಕೇಳಿ ಇಂದಿರಳಿಗೆ ಒಳಗೊಳಗೇ ಸಂತೋಷವಾಗಿತ್ತು. ಹರ್ಷದೆಲೆಗಳು ಹೃದಯ ಸರೋವರದಿಂದ ಉಕ್ಕುಕ್ಕಿ ಮುಖದ ಮೇಲೆ ನಸುನಗೆಯಾಗಿ ಸುಳಿಯಲು ಪ್ರಯತ್ನಿಸುತ್ತಿದ್ದವು. ಯಾವಾಗಲೂ ಗಂಭೀರವಾಗಿಯೇ ಇರುತ್ತಿದ್ದ ಅವಳ ಮುಖ ಈಗ ಕೊಂಚ ವಿಕಸಿತವಾಗಿತ್ತು. ಮುಖದ ಮೇಲೆ ತಾನಾ ತಾನೇ ತಾನಾಗಿ ಮೆರೆದಾಡಲು ಪ್ರಯತ್ನಿಸುತ್ತಿದ್ದ ಹೃದಯದ ಪ್ರಫುಲ್ಲತೆಯನ್ನು ಇಂದಿರಾ ಮತ್ತೆ ಅದುಮಿ ಅಂತರಂಗದ ಆಳಕ್ಕೆ ತಳ್ಳುತ್ತಿದ್ದಳು. ಆದರೆ ಅವಳ ಪ್ರಯತ್ನ ಸಾಕಷ್ಟು ಯಶಸ್ವಿಯಾಗಿರಲಿಲ್ಲ. ತಾಯಿಗೆ ಮಗಳ ಮುಖಭಾವವನ್ನು ನೋಡುತ್ತಾ ನಿಂತುಕೊಳ್ಳಲು ಸಮಯವಿರಲಿಲ್ಲ. ಅವರಾಗಲೇ ಪುಟ್ಟಯ್ಯ ಎನ್ನುತ್ತ ಎಂದು ಕೂಗುತ್ತಾ ಹೊರಗೆ ಹೋಗಿದ್ದರು. ಇದ್ದ ಒಬ್ಬಳೇ ಮಗಳ ಮದುವೆಯ ಕನಸು ಕಾಣುತ್ತಿದ್ದ ಸಂಭ್ರಮ ನನಸಾಗುವ ಹೊತ್ತು ಸಮೀಪಿಸಿದ್ದರಿಂದ ಆಕೆ ಹರ್ಷದ ಹೊನಲಾಗಿ ಮನೆಯಲ್ಲೆಲ್ಲ ಹರಿದಾಡಿದರು. ನೋಡಿ, ಇಲ್ಲಿ ತಾಯಿಯ ಭಾವನೆಯನ್ನ ತ್ರಿವೇಣಿಯವರು ಎಷ್ಟು ಚಂದವಾಗಿ ವರ್ಣಿಸಿದ್ದಾರೆ. ಅವರ ಮಗಳಿಗೆ ಮದುವೆ ಆಗ್ತಿರುವಂತಹ ಖುಷಿ ತಾಯಿಗೂ ಇದೆ, ಮದುವೆ ಆಗ್ತಿದ್ದೀನಿ ಅನ್ನುವಂಥ ಒಂದು ಖುಷಿ ಇಂದಿರಾಳಿಗೂ ಕೂಡ ಇದೆ. ಆದ್ರೆ ಎಲ್ಲವನ್ನೂ ಕೂಡ ಮೇರೆ ಮೀರದೆ ಎಷ್ಟು ಚೆನ್ನಾಗಿ ವರ್ಣಿಸಿದ್ದಾರೆ. ಮುನ್ನೋಡುತ್ತಾ ಇಂದಿರಾ ಸ್ವಲ್ಪ ಹೊತ್ತು ಟೆಲಿಗ್ರಾಮನ್ನೇ ಕೈಲಿ ಹಿಡಿದು ನೋಡುತ್ತಾ ಕುಳಿತಳು. ನಂತರ ನಿಧಾನವಾಗಿ ಅದನ್ನ ಮಡಿಸಿ ಮೇಜಿನ ಮೇಲಿರಿಸಿ ಎದ್ದು ನಿಂತಳು. ಅಷ್ಟರಲ್ಲಿ ಲಲಿತಮ್ಮ ಒಳಗೆ ಬಂದು, ಮತ್ತೆ ತೋಟಕ್ಕೆ ಹೊರಟೆಯಾ ಎಂದರು. ಇಲ್ಲ, ಯಾಕೋ ನಿದ್ದೆ ಬರುವ ಹಾಗಿದೆ, ಮಲಕೋತಿ ಮಲಗಿಕೋತೀನಿ ಎಂದಳು. ಮಗಳ ಆಲಸ್ಯ ಕಂಡು ತಾಯಿ ಒಂದು ಗಳಿಗೆ ಕುಪಿತರಾಗಿದ್ದರೂ ಆದರೆ ಅದನ್ನೇ ದೊಡ್ಡದನ್ನಾಗಿ ಮಾಡಲು ಅವರಿಗೆ ಬಿಡುವಿರಲಿಲ್ಲ. ಆದುದರಿಂದ ಅವರು ಅವಳ ಆಲಸ್ಯವನ್ನು ಅಷ್ಟಾಗಿ ಮನಸ್ಸಿಗೆ ಹಚ್ಚಿಕೊಳ್ಳದೆ ಸಂಭ್ರಮದಿಂದ ಪುಟ್ಟಯ್ಯನನ್ನು ಕರೆತ ಕರೆಯುತ್ತಾ ಹೋದರು. ಇಲ್ಲಿಗೆ ಮನೆಯ ಒಂದು ಆ ಲಲಿತಮ್ಮ ಮತ್ತು ಇಂದಿರಾಳ ನಡುವೆ ನಡೆಯುತ್ತಿದ್ದಂತಹ ಸಂಭಾಷಣೆ ಮುಗಿಯುತ್ತದೆ. ಮುಂದಿನ ಸಂಭಾಷಣೆಯಲ್ಲಿ ಅಥವಾ ಮುಂದಿನ ಭಾ ಕಾದಂಬರಿಯನ್ನು ಓದುತ್ತಾ ಹೋದ ಹಾಗೆ ಮೈಸೂರಿಗೆ ಹೋಗಿದ್ದಂತಹ ರಾಯರು ಮೋಹನನನ್ನ ಮಾತಾಡಿ, ಮೋಹನನ ಜೊತೆ ಮಾತಾಡಿ, ಅವರ ತಂದೆ ತಾಯಿಯ ಜೊತೆ ಮಾತಾಡಿ, ಅವರ ಟೆಲಿಗ್ರಾಮಲ್ಲಿ ಬರ್ದಿರ್ತಾರಲ್ವಾ, ಅವ್ರ ಅವರು ಅದರಂತೆ ಅವರನ್ನ ಮನೆಗೆ ಕರ್ಕೊಂಡೇ ಬರ್ತಾರೆ. ಆಗ ಯಾವೆಲ್ಲ ಸನ್ನಿವೇಶ ಆಗುತ್ತೆ ಅನ್ನೋದನ್ನ ನೋಡ್ತಾ ಹೋಗೋಣ.
ಮನೆಯ ಮುಂದೆ ಕಾರು ನಿಂತಾಗ ಇಂದಿರೆಯ ಹೊರತಾಗಿ ಉಳಿದವರು ಹೊರಗೆ ಬಂದು ನಿಂತರು. ಪುಟ್ಟಯ್ಯ ಸಂತೋಷದಿಂದ ಹಲ್ಲುಗಿರಿಯುತ್ತಾ, ಮೋಹನರಾಯರು ಮತ್ತೆ ಬಂದಿದಾರಮ್ಮ, ಇಂದಿರಮ್ಮನ್ನ ನೋಡೋ ಸಲುವಾಗಿ ಎಂದ. ಮೋಹನನ ತಾಯಿ ಗೌರವ ಗೌರಮ್ಮನ ಮುಖವನ್ನು ಕಂಡೊಡನೆ ಲಲಿತಮ್ಮ ಗೌರವದಿಂದ ಕಾರಿನ ಬಳಿ ಹೋಗಿ ಬನ್ನಿ ಎಂದು ಸ್ವಾಗತಿಸಿದರು. ಮೋಹನ ಮೊದಲನೆಯ ಸಲ ಮಿನುಗುತಾರೆಗೆ ಅಪರಿಚಿತನಾಗಿ ಬಂದಿದ್ದ. ಈ ಸಾಲು ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ. ಈ ಮೊದಲನೆಯ ಸಲ ಮಿನುಗುತಾರೆಗೆ ಅಪರಿಚಿತನಾಗಿ ಬಂದಿದ್ದ. ಆಲ್ರೆಡಿ ಅವನು ಒಂದ್ಸಲಿ ಬಂದು ಹೋಗಿದ್ದಾನೆ. ಆದ್ರೂ ಈಗ ಲಲಿತಾನ ಲಲಿತಮ್ಮನ ಮಗಳಾದಂತಹ ಒಂದು ಇಂದಿರಾನ ನೋಡುವ ಸಲುವಾಗಿ ಬಂದಿರೋದ್ರಿಂದ, ಅಂದ್ರೆ ಬ ಮದುವೆ ಆಗುವಂತಹ ಒಂದು ಪ್ರಸ್ತಾಪ ಇರೋದ್ರಿಂದ ಒಂದು ಸಾರಿ ಬಂದು ಹೋಗಿದ್ರು ಕೂಡ ಈಗ ಅವನು ಅಪರಿಚಿತನ ತರ ಆಗೋಗಿದೆ ಅವನಿಗೆ. ಆದರೆ ಈ ಬಾರಿ ಭಾವಿ ಅಳಿಯನಾಗಿ ಬಂದಿದ್ದ. ಪುಟ್ಟಯ್ಯ ಹಿಂದಿನ ಆದರದೊಡನೆ ಗೌರವವನ್ನೂ ಬೆರೆಸಿ ಮೋಹನನನ್ನು ಮಾತಾಡಿಸಿದ. ಅವರೊಡನೆ ಮೋಹನನ ತಂದೆ ಸುಬ್ಬಣ್ಣ, ತಂಗಿಯೊಬ್ಬಳು ಕಮಲ ಬಂದಿದ್ದರು. ಸುಬ್ಬಣ್ಣನವರಿಗೆ ರಾಯರ ಆದರೋಪಚಾರಗಳಲ್ಲಿ ಅಷ್ಟಾಗಿ ಗಮನವಿರಲಿಲ್ಲ. ಅವರ ಗಮನವೆಲ್ಲ ರಾಯರ ಮಹಲು, ಕಾಫಿ ತೋಟಗಳ ಕಡೆ ಹರಿದು ಇವರಿಗೆ ಒಟ್ಟು ಆಸ್ತಿ ಎಷ್ಟು ಇರ ಇರಬಹುದು ಎಂದು ಸ್ಥೂಲವಾಗಿ ಲೆಕ್ಕಾಚಾರ ಹಾಕುತ್ತಿತ್ತು. ಗೌರಮ್ಮನವರಿಗೆ ಹುಡುಗಿಯನ್ನು ನೋಡುವ ಕುತೂಹಲ ಅಪರಿಮಿತವಾಗಿತ್ತು. ಯಾಕೆಂದರೆ ಮೋಹನ ಅಂತಿಂತಹ ಹುಡುಗಿಯನ್ನ ಒಪ್ಪುವವನಲ್ಲವೆಂಬುದು ಅವರಿಗೆ ತಿಳಿದಿತ್ತು. ಎಂತಹ ಚೆಲುವೆಯನ್ನು ಆತ ಮದುವೆಯಾಗಲು ನಿರಾಕರಿಸಿದ್ದ. ಆದರೆ ಈಗ ಹೆಚ್ಚು ಪರುಟವಣೆಗೆ ಹೋಗದೆ ಹುಡುಗಿಯನ್ನು ಒಪ್ಪಿರಬೇಕಾದರೆ ಆಕೆ ನಿಜವಾಗಿಯೂ ಸುಂದರಳಾಗಿರಬೇಕು. ಪರುಟವಣೆ ಅಂತ ಅಂದ್ರೆ ಆದಷ್ಟು ಏನು ಯೋಚನೆ ಮಾಡ್ದಿರಾ, ಅಷ್ಟೊಂದು ತೂಕ ಹಾಕ್ದಿರಾ, ತೂಕ ಅಂತ ಅಂದ್ರೆ ಡಿಸಿಷನ್ ಮೇಕಿಂಗ್ ಅಲ್ಲಿ ಅಷ್ಟು ಗಮನ ಕೊಡ್ದಿರಾ, ನಾನು ತಗೊಂಡ ನಿರ್ಧಾರ ಸರಿಯಾಗಿದೆ ಅನ್ನುವಂತ ಒಂದು ಭಾವ. ಪರುಟವಣೆಗೆ ಹೋಗದೆ ಹುಡುಗಿಯನ್ನು ಒಪ್ಪಬೇಕಾದರೆ ಆಕೆ ನಿಜವಾಗಿಯೂ ಸುಂದರಳಾಗಿರಬೇಕು. ಇದಾದ ನಂತರ ಇಂದಿರಾ ಎಲ್ಲರ ಜೊತೆಗೂ ಮಾತನಾಡ್ತಾಳೆ. ಮಾತನಾಡಿದ ಇಂದಿರಾಳ ವಿಷಯವನ್ನ ತಿಳಿದುಕೊಂಡಂತಹ ಗೌರಮ್ಮ ಮತ್ತು ಮೋಹನ ಯಾವ ರೀತಿಯಾಗಿ ಮಾತನಾಡ್ತಾರೆ, ಮದುವೆಯ ಹಾದಿ ಹೇಗೆ ಹೋಗುತ್ತದೆ, ಮುಂದುವರಿಯುತ್ತದೆ ಅನ್ನುವುದನ್ನ ಮುಂದಿನ ಭಾಗದಲ್ಲಿ ನೋಡೋಣ.
ಆ, ಸಮಯದ ಅಭಾವದಿಂದ ಇಲ್ಲಿಗೆ ನಾನು ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೇನೆ. ಮುಂದಿನ ಭಾಗದಲ್ಲಿ ಮದುವೆಯ ವಿಚಾರ ಏನಾಗತ್ತೆ ಅನ್ನೋದನ್ನ ನೋಡ್ತಾ ಹೋಗೋಣ ಸ್ನೇಹಿತರೆ. ದಯವಿಟ್ಟು ನಾನು ಓದುತ್ತಿರುವಂತಹ ರೀತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋವನ್ನ ನಿಮ್ಮ ಮಿತ್ರರಿಗೂ ಕೂಡ ಶೇರ್ ಮಾಡಿ. ಧನ್ಯವಾದಗಳು.